ಫಸ್ಟ್ ಸ್ಟೆಪ್ ನಾವು ಸಿಂಗಲ್ ಕ್ರೋಶ ನೋಡೋಣ ಹೇಗೆ ಹಾಕೋದಂತ. ಫಸ್ಟು ನೀಡಲ್ನ ಬಟ್ಟೆ ಚುಚ್ತೀವಿ ಅಲ್ವಾ, ಈಗ ನೀಡಲ್ನ ಲೆಫ್ಟ್ ತೊಗೊಳ್ಳೋಣ. ಲೆಫ್ಟ್ ತಗೊಂಡು ದಾರದ ಕೆಳಗಿಂದ ರೈಟ್ ಸೈಡ್ ಬಂದು ನೀಡಲ್ ಕೊಕ್ಕೆಯಿಂದ ದಾರನ ಬಟ್ಟೆಯಿಂದ ಈಚೆ ತೆಗಿತೀನಿ. ಈಗ ಪುನಃ ಅದೇ ಥರ ದಾರದ ಕೆಳಗಿಂದ ಬಂದು ದಾರನ ಲೂಪಿಂದ ಹೊರಗಡೆ ತಗೊಂಡೆ. ಇದನ್ನು ಲಾಕ್ ಅಂತ ಕರಿತೀವಿ, ಯಾಕಂದರೆ ದಾರನ ಬಟ್ಟೆಗೆ ಸೇರಿಸಿ ನಾವು ಲಾಕ್ ಮಾಡ್ತಿರೋದ್ರಿಂದ ಫಸ್ಟ್ ಸ್ಟಿಚ್ನ ನಾವು ಲಾಕ್ ಅಂತ ಕರಿತೀವಿ. ಈಗ ನೆಕ್ಸ್ಟು ನಾವು ಹಾಕೊಂಡು ಹೋಗೋದೆಲ್ಲ ಸಿಂಗಲ್ ಕ್ರೋಶ. ಈಗ ಪುನಃ ನಾನು ಅದೇ ಥರ ಫಸ್ಟು ಲಾಕ್ ಮಾಡಿದ್ದೀವಲ್ವ, ಇದರ ಪಕ್ಕಕ್ಕೆ ಇನ್ನೂ ಒಂದು ಸಲ ಬಟ್ಟೆಗೆ ನೀಡಲ್ನ ಚುಚ್ಚಿ ರೈಟ್ ಸೈಡ್ ಬಂದು ದಾರನ ಬಟ್ಟೆಯಿಂದ ಈಚೆ ತಗೊಂಡು ಈಗ ಎರಡು ಲೂಪ್ ಕ್ರಿಯೇಟ್ ಆಯಿತು ನೋಡಿ. ಫಸ್ಟು ಈಗ ದಾರಾನ ನೀಡಲಿಂದ ಎಳ್ಕೊಂಡ್ವಲ್ಲ ಅದೊಂದು ಲೂಪು, ಮತ್ತು ಫಸ್ಟ್ ಲಾಕ್ ಮಾಡಿದ್ವಲ್ಲ ಅದೊಂದು ಲೂಪು, ಎರಡು ಕ್ರಿಯೇಟ್ ಆಯ್ತಲ್ವ. ಈಗ ಮತ್ತೆ ನಾನು ದಾರನ ತಗೊಂಡು ಈ ಎರಡೂ ಲೂಪಿಂದ ಹೊರಗೆ ತೆಗೆದೆ. ಇಷ್ಟೇ ಸಿಂಗಲ್ ಕ್ರೋಶ. ನಾನು ಇನ್ನೂ ಒಂದು ಸಲ ತೋರಿಸ್ತೀನಿ ನೋಡಿ. ಬಟ್ಟೆಗೆ ದಾರನ ಬಟ್ಟೆಗೆ ನೀಡಲ್ನ ಚುಚ್ಚಿ ರೈಟ್ ಸೈಡ್ ಬಂದು ದಾರನ ಬಟ್ಟೆಯಿಂದ ಹೊರಗೆ ತೆಗೆದು ಆ ಎರಡು ಲೂಪಿಂದ ಇನ್ನೂ ಒಂದು ಸಲ ದಾರ ತಗೊಂಡು ಆರೆಳೆ ದಾರನೂ ಈಚೆ ತೆಗೆದೆ. ಇದು ಸಿಂಗಲ್ ಕ್ರೋಶ. ನಾನು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಫಸ್ಟು ಈ ಥರ ಬಟ್ಟೆನ ಗ್ರಿಪ್ಪಾಗಿ ಇಟ್ಕೊಳ್ಳಿ ಎರಡು ಬೆರಳಲ್ಲಿ, ರೈಟ್ ಹ್ಯಾಂಡಲ್ಲಿ. ಆಗ ನಿಮಗೆ ಬಟ್ಟೆ ಫೋಲ್ಡ್ ಆಗಲ್ಲ, ಸ್ಟ್ರೇಟಾಗಿ ಬರುತ್ತೆ. ನೀಡಲ್ನ ಚುಚ್ಚಿ ರೈಟ್ ಸೈಡಿಂದ ಬಂದು ಆರೆಳೆ ದಾರನ ಬಟ್ಟೆಯಿಂದ ಹೊರಗೆ ತೆಗೆದು ಎರಡು ಲೂಪಿಂದ ಮತ್ತೆ ಇನ್ನೊಂದು ಸಲ ಆರೆಳೆ ದಾರನ ಈಚೆ ತೆಗೆಯೋದು. ಇದನ್ನು ಸಿಂಗಲ್ ಕ್ರೋಶ ಅಂತ ಕರಿತೀವಿ.